ಪ್ರೀತಿಯ ವೀಕ್ಷಕರೇ, ದಿನಾಂಕ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೌನ್ಸಿಲಿಂಗ್ ಶುರು ಆಗ್ತಾ ಇದೆ. ನೀವು ವೆಬ್ಸೈಟ್ಗೆ ಹೋದ್ಮೇಲೆ ಮೊದಲನೇದಾಗಿ ನೀವು ಮಾಡಬೇಕಾದ ಕೆಲಸ provisional merit list for selection of guest faculty ಅಂತಿದೆ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. Then provisional subject wise vacancy list for selection of guest faculty ಅಂತಿದೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇವೆರಡೂ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನೀವು ಮೊದಲನೇದಾಗಿ ನಿಮ್ಮ ಮೆರಿಟ್ ಅನ್ನು ನೋಡ್ಕೊಳ್ಳಿ. ಇಲ್ಲಿ ಸೀರಿಯಲ್ ನಂಬರ್ ಏನಿದೆ ಇದೇ ನಿಮ್ಮ ಮೆರಿಟ್ ಲಿಸ್ಟ್, ಅಂದ್ರೆ ನಿಮ್ಮ ರ್ಯಾಂಕ್ ಲಿಸ್ಟ್. ಒಂದು ಎರಡು ಮೂರು ನಾಲ್ಕು ಅಂತ ರ್ಯಾಂಕ್ ಇರುತ್ತಲ್ಲ ಮೆರಿಟು, ಆ ಲಿಸ್ಟು. Then ನಿಮ್ಮ ಅಪ್ಲಿಕೇಶನ್ I D ಇರುತ್ತೆ, ನೇಮ್ ಇರುತ್ತೆ, ಎಕ್ಸ್ಪೀರಿಯನ್ಸ್ ಇದೇನಿರುತ್ತೆ ಅದೆಲ್ಲ ನೋಡ್ಕೊಳ್ಳಿ. ನೀವು ಎಷ್ಟು ಪರ್ಸೆಂಟೇಜ್ ಬಂದಿದ್ದೀರಾ ಅಂದ್ರೆ ಮೆರಿಟ್ ಅದು ಕೂಡ ಇರುತ್ತೆ ನಿಮಗೆ. ಅವರು ಇಲ್ಲಿ ಒಂದು ಎರಡು ಒಂದು ಎರಡು ಮೂರು ಇದು ಸಬ್ಜೆಕ್ಟ್ ವೈಸ್ ಕೊಟ್ಟಿದ್ದಾರೆ, ಇದ್ರ ಪ್ರಕಾರನೇ ಕರೀತಾರೆ. ಬಯೋ ಟೆಕ್ನಾಲಜಿ ಒಂದು ಅಂದ್ರೆ ಇಲ್ಲಿ ಒಂದು ಅವರು ಹೋಗ್ಬೇಕಾಗತ್ತೆ, ಆ ತರದಲ್ಲಿ ಕರೀತಾರೆ, ನೀಟಾಗಿ ನೋಡ್ಕೊಳ್ಳಿ. Then ಎರಡನೇದಾಗಿ ನಿಮ್ಗೆ ಇಲ್ಲಿ ವೇಕೆನ್ಸಿ ಲಿಸ್ಟ್ ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ವೈಸು ಕಾಲೇಜ್ ವೈಸು ಎಷ್ಟು ವೇಕೆನ್ಸಿ ಇದೆ ಅಂತ ಇದನ್ನು ಕೂಡ ನೋಡಿ ಇಟ್ಕೊಳ್ಳಿ. ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ, ನಾನು ಯಾವ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅಂತೇಳಿ ಮೊದಲೇ ನೆನ್ಪಿಟ್ಕೊಳ್ಳಿ. Then ಇಲ್ಲಿ ಕಾಲೇಜ್ I D ಇರುತ್ತೆ, ಈ ಕಾಲೇಜ್ I ಡಿನ ನೋಡ್ಕೊಳ್ಳಿ. ಅವ್ರು ಕೇಳ್ತಾರೆ ಕಾಲೇಜ್ I D ಹೇಳ್ರಿ ಅಂತಾರೆ, ಕಾಲೇಜ್ ಹೇಳೋದ್ಕಿಂತ ಕಾಲೇಜ್ I D ಹೇಳಿ ಅಂತಾರೆ, ಅದನ್ನ ನೀವು ಹೇಳಿ. ಇದಷ್ಟಾದ್ಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಕೆಳಗಡೆ ಬಂದ್ಬಿಡಿ. ಇಲ್ಲಿ ಕೌನ್ಸಿಲಿಂಗ್ ಶೆಡ್ಯೂಲ್ ನ ಮಾಡಿದ್ದಾರೆ, ಸೀರಿಯಲ್ ನಂಬರು, ಸಬ್ಜೆಕ್ಟು ಮತ್ತೆ ಮೆರಿಟ್ ಲಿಸ್ಟ್. ಅಲ್ಲಿ one two three one two three ಅಂತಿತ್ತಲ್ಲ, ಆ ಮೆರಿಟ್ ಇಲ್ಲಿ ಇರುತ್ತೆ, ನೋಡ್ಕೊಳ್ಳಿ. Then team one ಮತ್ತೆ ಟೈಮಿಂಗ್ಸು, ಡೇಟ್ ಅಂಡ್ ಟೈಮಿಂಗ್ಸು ಮತ್ತೆ ಕೌನ್ಸಿಲಿಂಗ್ attend ಆಗ್ಲಿಕ್ಕೆ ಲಿಂಕು, ಇದನ್ನ ನೀವು ಕರೆಕ್ಟ್ ಆಗಿ ನೋಡ್ಕೋಬೇಕು ಅಂತಕ್ಕಂಥದ್ದು. ಇದು ವೆಬೆಕ್ಸ್ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಅಲ್ಲಿ ಇರ್ತಕ್ಕಂಥ ಲಿಂಕು. ನೀವು ವೆಬೆಕ್ಸ್ ಅನ್ನ ನಿಮ್ಮ ಮೊಬೈಲ್ ಆದ್ರೆ ಮೊಬೈಲ್ ಡೌನ್ಲೋಡ್ ಮಾಡ್ಕೊಳ್ಳಿ, ಸಿಸ್ಟಮ್ ಅಲ್ಲಾದ್ರೆ ಸಿಸ್ಟಮ್ ಅಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದಿಷ್ಟನ್ನ ನೀವು ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಕೌನ್ಸಿಲಿಂಗ್ ನ attend ಮಾಡ್ಬೋದು. ಕೌನ್ಸಿಲಿಂಗ್ ಹೆಚ್ಚು ಏನು ನೀವು ತಲೆ ಕೆಡಿಸ್ಕೊಳ್ಳೋ ಹಂಗಿಲ್ಲ. ಅಲ್ಲಿ ಕೇಳ್ತಾರೆ ಯಾವ ಕಾಲೇಜ್ ನೀವು ತಗೊಳ್ತೀರಿ ಅಂತ ಕೇಳ್ತಾರೆ, ಅದರ ಆಧಾರದ ಮೇಲೆ ನೀವು ಕಾಲೇಜ್ ಸೆಲೆಕ್ಷನ್ ಮಾಡಿ ಇಟ್ಕೊಳ್ಳಿ. ಕಾಲೇಜನ್ನ ಹೇಳಿ, ಆ ಕಾಲೇಜ್ ಇಲ್ಲ ಅಂದ್ರೆ ಬೇರೆ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಒಂದು ಮೂರ್ನಾಲ್ಕು ಕಾಲೇಜ್ಗಳನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಿ, First preparations, second preparations, third preparation ಅಂತ ಹೇಳಿ. ಆ ನಂತರದಲ್ಲಿ ನೀವು ಅಲ್ಲಿ ಪ್ರಿಪರೇಷನ್ ಪ್ರಕಾರ ಸೆಲೆಕ್ಟ್ ಮಾಡ್ಬೋದು. ಇದಿಷ್ಟು ಇವತ್ತಿನ ವಿಚಾರ. ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. ಎಲ್ಲರಿಗೂ ಆಲ್ the best.